ಶೇಬದ ರಾಣಿಯು ಸೊಲೊಮೋನನ ಬಳಿಗೆ ಬರುವಾಗ ಆಕೆಯು ಆ ಸೊಲೊಮೋನನ ಜ್ಞಾನದ ಕುರಿತಾಗಿ, ದೇವರು ಸೊಲೊಮೋನನಿಗೆ ಅನುಗ್ರಹಿಸಿದ ಆ ಶ್ರೇಷ್ಠವಾದ ಜ್ಞಾನ, ಆ ತಿಳುವಳಿಕೆ, ಆ ಐಶ್ವರ್ಯದ ಕುರಿತಾಗಿ, ಅಲ್ಲಿದ್ದಂಥ ಕ್ರಮಬದ್ಧತೆಗಳ ಕುರಿತಾಗಿ ಕೇಳುವುದಕ್ಕಾಗಿ, ತಿಳ್ಕೊಳ್ಳುವುದಕ್ಕಾಗಿ ಸುಮಾರು ಭೂಮಿಯ ಕಟ್ಟಕಡೆಯವರೆಗೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಆದರೆ ಸುಮಾರು ಎರಡು ಸಾವಿರದ ನಾನೂರು ಕಿಲೋಮೀಟರ್ಗಳ ದೂರದಿಂದ ಸುಮಾರು ತಿಂಗಳುಗಟ್ಟಲೆ ಅವಳು ಸೊಲೊಮೋನನ ಬಳಿಗೆ ಬಂದವಳಾಗಿ ಕಾಣಿಸ್ಕೊಳ್ತಾ ಇದ್ದಾಳೆ. ಪ್ರೀತಿಯ ದೇವಜನರೇ, ಅವಳು ಬರುವಾಗ ಅನೇಕ ಆ ಅನೇಕ ತರವಾದ ಆ ಸಾಮಾನುಗಳನ್ನ, ಸಾಮಗ್ರಿಗಳನ್ನ, ತೈಲಗಳನ್ನ ಅವಳು ತಗೊಂಬಂದೆಂಬುದಾಗಿ ನಾವು ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅರಸುಗಳ ಗ್ರಂಥ ಹತ್ತನೇ ಅಧ್ಯಾಯದಲ್ಲಿ ಆ ಹತ್ತನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ, ಆಕೆಯು ಅರಸನಿಗೆ ನೂರಿಪ್ಪತ್ತು ತಲಾಂತು ಬಂಗಾರವನ್ನು, ಅಪರಿಮಿತವಾದ ಸುಗಂಧ ದ್ರವ್ಯವನ್ನು, ರತ್ನಗಳನ್ನು ಕೊಟ್ಟಳು. ಶೇಬದ ರಾಣಿಯು ಅರಸನಾದ ಸೊಲೊಮೋನನಿಗೆ ಕೊಟ್ಟಷ್ಟು ಸುಗಂಧ ದ್ರವ್ಯವು ದೇಶಕ್ಕೆ ತಿರುಗಿ ಬರಲೇ ಇಲ್ಲ ಎಂಬುದಾಗಿ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಪ್ರಿಯರೇ, ಅವಳು ಆ ಸೊಲೊಮೋನನನ್ನ ಸನ್ಮಾನಿಸುವುದಕ್ಕಾಗಿ ತನಗಿದ್ದಂತ ಆ ಒಂದು ಶ್ರೇಷ್ಠವಾದದನ್ನ ತೆಗೆದುಕೊಂಡು ಬರುವುದು ತೆಗೆದುಕೊಂಡು ಬಂದು ಸೊಲೊಮೋನನಿಗೆ ಕೊಡುವವಳಾಗಿ ಕಾಣಿಸಿಕೊಳ್ಳುವುದನ್ನು ನಾವು ನೋಡ್ತೇವೆ. ಇವತ್ತು ಪ್ರೀತಿ ದೇವಜನರೇ, ನಾವುಗಳು ದೇವರ ಆಲಯಕ್ಕೆ ನಾವು ಬರುವಾಗ ನಮ್ಮ ಜೀವಿತಗಳು ಹೇಗೆ, ನಾವು ಯಾವುದೆಲ್ಲ ವಿಧವಾಗಿ, ಯಾವೆಲ್ಲ ವಿಧ ರೀತಿಯಲ್ಲಿ ನಾವು ಕರ್ತನ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ತಾ ಇದ್ದೇವೆ, ನಾವು ಎಷ್ಟರ ಮಟ್ಟಿಗೆ ನಾವು ಆತನ ಸಮಕ್ಷೇಮವನ್ನು ನಾವು ಎದುರು ನೋಡ್ತಾ ಇದ್ದೇವೆ. ಆಕೆ ಆದರೂ ದೇವರ ವಾಕ್ಯ ಹೇಳ್ತದೆ, ಭೂಮಿಯ ಕಟ್ಟ ಕಡೆಯಿಂದ ಬಂದ್ಲೆಂಬುದಾಗಿ. ಸುಮಾರು ಎರಡು ಸಾವಿರದ ನಾನ್ನೂರು ಕಿಲೋಮೀಟರ್ಗಳ ಅದು ಪ್ರಯಾಣವನ್ನ ಅವಳು ಮಾಡಿ ಬಂದ್ಲು ಎಂಬುದಾಗಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಅವಳು ಬರುವಾಗ ಅವಳು ತನ್ನ ಸಮಸ್ಥಾನದಲ್ಲಿರುವಂತದ್ರಲ್ಲಿ ಶ್ರೇಷ್ಠವಾದದನ್ನ ಸೊಲೊಮೋನನಿಗೆ ಕಾಣಿಕೆಯಾಗಿ ತೆಗೆದುಕೊಂಡು ಬಂದ್ಲು ಎಂಬುದಾಗಿ ನಾವು ನೋಡ್ತೇವೆ. ಪ್ರೀತಿಯ ದೇವಜನರೇ, ಇವತ್ತು ದೇವರ ಸನ್ನಿಧಾನಕ್ಕೆ ಬರುವುದಕ್ಕೆ ನೀನು ಹಿಂಜರಿತಾ ಇದೀಯಾ? ದೇವರ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳುವುದಕ್ಕೆ ಅದು ಅನೇಕ ಸಲುಗೆಗಳನ್ನ ಅಥವಾ ಅನೇಕ ಆ ಏನು ಅನೇಕ ಆ ಅನೇಕ ನೆವಗಳನ್ನ ಅಥವಾ ಅನೇಕ ಸಮಸ್ಯೆಗಳನ್ನ, ಕುಟುಂಬದ ಕಾರ್ಯಗಳ ಕುರಿತಾಗಿ, ಸಂಬಂಧಿಗಳ ಯಾವುದು ಸಂಗತಿಗಳ ಕುರಿತಾಗಿ ಇವತ್ತು ಹೇಳುತ್ತಾ, ಆ ಪ್ರೋಗ್ರಾಮ್ ಇದೆ, ಈ ಪ್ರೋಗ್ರಾಮ್ ಇದೆ, ಆ ಕೆಲಸ ಇದೆ, ಈ ಕೆಲಸ ಇದೆ, ಅಲ್ಲಿಗೆ ಹೋಗ್ಬೇಕು, ಇಲ್ಲಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಎಷ್ಟೋ ಸಲ ನಿನಗೆ ಹತ್ತಿರವಾಗಿರುವ ದೇವರ ಆಲಯಕ್ಕೆ ಬರುವುದಕ್ಕೆ ನೀನು ಹಿಂಜರಿಯುವುದಾದ್ರೆ ಆಕೆಯನ್ನ ನಾವು ನೋಡಿ ಒಂದು ತಿಳ್ಕೊಳ್ಬಹುದು ತಿಳ್ಕೊಳ್ಬಹುದು. ಎರಡು ಸಾವಿರದ ನಾನೂರು ಕಿಲೋಮೀಟರ್ ಒಬ್ಬ ಅರಸನನ್ನ ನೋಡುವುದಕ್ಕಾಗಿ ಆಕೆ ಬರ್ತಾ ಇದ್ದಾಳೆ ಅಂತಂದ್ರೆ ದೇವರ ವಾಕ್ಯ ಹೇಳ್ತದೆ. ಮತ್ತಾಯ ಬರೆದ ಸುವಾರ್ತೆಯಲ್ಲಿ ಹನ್ನೆರಡನೇ ಅಧ್ಯಾಯ ನಲವತ್ತೆರಡನೇ ವಚನದಲ್ಲಿ ದೇವರ ವಾಕ್ಯ ಹೇಳ್ತದೆ. ದೇವರು ಹೌದು, ದೇವರ ವಾಕ್ಯ ಹೇಳ್ತದೆ, ಸೊಲೊಮೋನನಿಗಿಂತಲೂ ಹೆಚ್ಚಿನವನು ಆತನು ಆಗಿದ್ದಾನೆ ಎಂಬುದಾಗಿ. ಪ್ರಿಯರೇ, ಇವತ್ತು ಸೊಲೊಮೋನನ ಅರಸನನ್ನು ನೋಡುವುದಕ್ಕೆ ಆಕೆ ಬಂದು ಅನ್ನೋದಾದ್ರೆ, ಇವತ್ತು ನಾವು ಆರಾಧಿಸುವ ದೇವರು ಸೊಲೊಮೋನನಿಗಿಂತಲೂ ಹೆಚ್ಚಿನವನು. ಅವನಿಗೆ ಜ್ಞಾನ, ಆಡಂಬರ, ಐಶ್ವರ್ಯ ಸಮಸ್ತವನ್ನ ಕೊಟ್ಟ ದೇವರೇ ನಾವು ಆರಾಧಿಸುವುದಕ್ಕಾಗಿ ಬರ್ತಾ ಇರುವಂತ ಆ ದೇವರ ಸನ್ನಿಧಾನದಲ್ಲಿ ಇದ್ದಾರೆ ಅನ್ನೋದನ್ನ ನಾವು ಮರಿಬಾರದು. ಪ್ರೀತಿಯ ದೇವಜನರೇ, ಇವತ್ತು ದೇವರ ಸನ್ನಿಧಾನದಲ್ಲಿ ನಾವು ಕಾಣಿಸ್ಕೊಳ್ತಾ ಇದ್ದೇವೆ. ಹೇಗೆ ಕಾಣಿಸ್ಕೊಳ್ತಾ ಇದ್ದೇವೆ? ಯಾವ ವಿಧವಾಗಿ ಕಾಣಿಸ್ಕೊಳ್ತಾ ಇದ್ದೇವೆ? ನಮಗಿರುವ ಶ್ರೇಷ್ಠವಾದದ್ರಲ್ಲಿ ನಾವು ದೇವರ ಸನ್ನಿಧಾನದಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೇವ? ನಮ್ಮ ಜೀವಿತಗಳನ್ನ ಕರ್ತನಿಗೆ ತೆಗೆದುಕೊಂಡು ಬರ್ತಾ ಇದ್ದೇವ? ಯಾವ ವಿಧವಾಗಿ ನಾವು ದೇವರ ಸನ್ನಿಧಾನದಲ್ಲಿ ಕಾಣಿಸ್ಕೊಳ್ತಾ ಇದ್ದೇವೆ? ಪ್ರೀತಿಯ ದೇವಜನರೇ, ದೇವರ ಸನ್ನಿಧಾನದಲ್ಲಿ ನೀನು ದೇವರಿಗೆ ನಿನ್ನ ಜೀವಿತವನ್ನ ಸಮರ್ಪಿಸಿಕೊಂಡು ನಿನಗಿರುವುದರಲ್ಲಿ ತೆಗೆದುಕೊಂಡು ಬರುವುದಾದ್ರೆ ದೇವರು ನಿನ್ನನ್ನ ಅತ್ಯಧಿಕವಾಗಿ ಆಶೀರ್ವದಿಸುವನಾಗಿದ್ದಾನೆ. ಪ್ರಿಯರೇ, ನಾವು ನೋಡ್ತೇವೆ, ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಶೇಬದ ರಾಣಿಯು ಸೊಲೊಮೋನನಿಗೆ ತೆಗೆದುಕೊಂಡು ಬಂದು ಕೊಟ್ಲೆಂಬುದಾಗಿ. ಆದ್ರೆ ಸೊಲೊಮೋನನ ನಾವು ಸೊಲೊಮೋನನು ಯಾವ ವಿಧವಾಗಿ ಕೊಡ್ತಾನೆ ಆಕೆಗೆ ಅಂತ ಬಿಟ್ಟನಾದ್ರೆ ನಾವು ಹದಿಮೂರನೇ ವಚನದಲ್ಲಿ ನೋಡ್ತೇವೆ, ಅರಸನಾದ ಸೊಲೊಮೋನನು ಶೇಬದ ರಾಣಿಗೆ ತಾನಾಗಿ ರಾಜ ಮರ್ಯಾದೆಯಿಂದ ಕೊಟ್ಟ ವಸ್ತುಗಳಲ್ಲದೆ ಆಕೆಯು ಕೇಳಿದವುಗಳನ್ನೆಲ್ಲ ಕೊಟ್ಟು ಬಿಟ್ಟನು. ಅನಂತರ ಆಕೆಯು ತನ್ನ ಪರಿವಾರದೊಡನೆ ಸ್ವದೇಶಕ್ಕೆ ಹೊರಟು ಹೋದಳು. ಹಲ್ಲೆಲೂಯಾ. ಪ್ರಿಯರೇ, ಸೊಲೊಮೋನನು ಆಕೆ ಕೊಟ್ಟದ್ದಕ್ಕೆ ಪ್ರತಿಯಾಗಿ ರಾಜ ಮರ್ಯಾದೆಗೆ ತಕ್ಕಾಗಿ ಕೊಟ್ಟ ಎಂಬುದಾಗಿ ದೇವರು ವಾಕ್ಯ ಹೇಳ್ತವೆ. ಅದು ವಾಕ್ಯದಲ್ಲಿ ನಾವು ನೋಡ್ತೇವೆ. ಮಾತ್ರವಲ್ಲದೆ ಆಕೆಯು ಕೇಳಿದವುಗಳನ್ನೆಲ್ಲ ಸಹಿತ ಕೊಟ್ಟನು ಎಂಬುದಾಗಿ. ಒಬ್ಬ ಅರಸನು ತನ್ನ ರಾಜಗೆ ತನ್ನ ಮರ್ಯಾದೆಗೆ ತಕ್ಕ ಹಾಗೆ ಅವನು ಕೊಟ್ಟದ್ದಲ್ಲದೆ ಆಕೆ ಕೇಳಿದವುಗಳನ್ನೆಲ್ಲ ಕೊಟ್ಟನು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ. ಅದು ಮಾತ್ರ ಒಬ್ಬ ಅರಸನೇ ಒಬ್ಬ ಆಕೆಗೆ ಕೊಡುವುದಕ್ಕೆ ಅಷ್ಟು ಮಟ್ಟಿಗೆ ಅವನು ಕಾಳಜಿ ಉಳ್ಳವನಾಗಿದ್ದಾನೆ ಅನ್ನೋದಾದ್ರೆ, ನಮ್ಮ ದೇವರು ನಾವು ಆರಾಧಿಸುವ ಕರ್ತನು ನಾವು ಕೊಡೋದಕ್ಕಿಂತಲೂ ಅಥವಾ ರಾಜ್ಯ ಮರ್ಯಾದೆಯಿಂದ ಅಲ್ಲದೆ ನಾವು ಕೇಳುವುದಷ್ಟೇ ಅಲ್ಲದೆ ನಾವು ಕೇಳಿದಕ್ಕಿಂತಲೂ ಯೋಚಿಸೋದಕ್ಕಿಂತಲೂ ಅತ್ಯಧಿಕವಾದದನ್ನ ಕೊಡುವ ದೇವರು ಎಂಬುದಾಗಿ ಎಫೆಸ ಬರೆದ ಪತ್ರಿಕೆಯಲ್ಲಿ ನಾವು ನಾವು ನೋಡ್ತೇವೆ. ನಾವು ಫಿಲಿಪ್ಪಿ ನಾಲ್ಕು ಹತ್ತೊಂಬತ್ತರಲ್ಲಿ ನೋಡ್ತೇವೆ, ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ಎಂಬುದಾಗಿ. ಪ್ರಿಯರೇ, ನಾವು ನಮ್ಮ ದೇವರು ನಮಗೆ ಕೊಡುವಾಗ ಆತನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆಯೂ ಮಾತ್ರವಲ್ಲದೆ ನಾವು ಬೇಡುವುದಕ್ಕಿಂತಲೂ ಕೇಳುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾಗಿ ಕೊಟ್ಟು ನಮ್ಮನ್ನು ಸನ್ಮಾನಿಸಿ ನಮ್ಮನ್ನು ಸಂತೋಷವಾಗಿ ಅವರು ಕಳಿಸಿಕೊಡುವ ದೇವರ ಸನ್ನಿಧಾನಕ್ಕೆ ಇವತ್ತು ನೀನು ಬರುವುದು ಬರುವುದಕ್ಕೆ ಬರುವುದರ ವಿಷಯದಲ್ಲಿ ನೀನು ಅದು ತಡೆ ಮಾಡುತ್ತಾ ಇರೋದಾದ್ರೆ, ಅವಕಾಶ ಹೌದು ನೆವಗಳನ್ನ ಹೇಳ್ತಾ ಇರೋದಾದ್ರೆ, ಸಮಸ್ಯೆಗಳನ್ನ ಹೇಳ್ತಾ ಇದ್ರೆ ಹೇಳ್ತಾ ಇರೋದಾದ್ರೆ, ಇವತ್ತು ನಿನ್ನನ್ನು ನೀನು ಬದಲಾಯಿಸಿಕೋ. ಕರ್ತನ ಸನ್ನಿಧಾನದಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಸಂತೋಷ ಪಡು. ದೇವರು ನಿನ್ನ ಜೀವಿತವನ್ನ ಅತ್ಯಧಿಕವಾಗಿ ತನಗೆ ತನ್ನ ನಾಮ ಮಹಿಮೆಗೆ ಅನುಸಾರವಾಗಿ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ಮಕ್ಕಳನ್ನು, ನಿನಗಿರುವ ಆಸ್ತಿಯ ಐಶ್ವರ್ಯವನ್ನು, ಆಡಂಬರಗಳನ್ನು ಆಶೀರ್ವದಿಸಿ ದೇವರು ನಡೆಸುವ ಕರ್ತನಾಗಿದ್ದಾರೆ. ಸೊ ಆತನಿಗೆ ನಿನ್ನನ್ನ ಸಂಪೂರ್ಣವಾದ ಹೃದಯದಿಂದ ಸಂಪ ಸಮರ್ಪಿಸಿಕೋ. ಅದುವೇ ಬೇರೆ ನಿನ್ನ ಕೈಯಲ್ಲಿರುವಂತ ಅದು ಶ್ರೇಷ್ಠವಾದದ್ದು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಿನ್ನ ಜೀವಿತ ಶ್ರೇಷ್ಠವಾದದ್ದು, ನೀನ್ ಶ್ರೇಷ್ಠವಾದದ್ದು, ನಿನ್ನ ಹೃದಯ ಶ್ರೇಷ್ಠವಾದದ್ದು, ನಿನ್ನ ಸಮಯ ಶ್ರೇಷ್ಠವಾದದ್ದು. ಅದನ್ನೇ ಅದನ್ನ ನಿನ್ನ ಕರ್ತನಿಗೆ ನೀನು ಕೊಡೋದಾದ್ರೆ ದೇವರು ಅದು ತನಗೆ ತನ್ನ ನಾಮದ ಮಹಿಮೆಗನುಸಾರವಾಗಿ ತನ್ನವಾಗಿ ನಿನ್ನನ್ನು, ನಿನ್ನ ಕುಟುಂಬವನ್ನು, ನಿನ್ನ ಮಕ್ಕಳನ್ನು, ನಿನಗಿರುವ ಆಸ್ತಿಯ ಐಶ್ವರ್ಯವನ್ನು, ಆಡಂಬರಗಳನ್ನು ಆಶೀರ್ವದಿಸಿ ದೇವರು ನಡೆಸುವ ಕರ್ತನಾಗಿದ್ದಾನೆ. ಸೊ ಆತನಿಗೆ ನಿನ್ನನ್ನ ಸಂಪೂರ್ಣವಾದ ಹೃದಯದಿಂದ ಸಂಪ ಸಮರ್ಪಿಸಿಕೋ. ಅದುವೇ ಬೇರೆ ನಿನ್ನ ಕೈಯಲ್ಲಿರುವಂತ ಅದು ಶ್ರೇಷ್ಠವಾದದ್ದು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ನಿನ್ನ ಜೀವಿತ ಶ್ರೇಷ್ಠವಾದದ್ದು, ನೀನ್ ಶ್ರೇಷ್ಠವಾದದ್ದು, ನಿನ್ನ ಹೃದಯ ಶ್ರೇಷ್ಠವಾದದ್ದು, ನಿನ್ನ ಸಮಯ ಶ್ರೇಷ್ಠವಾದದ್ದು. ಅದನ್ನೇ ಅದನ್ನ ನಿನ್ನ ಕರ್ತನಿಗೆ ನೀನು ಕೊಡೋದಾದ್ರೆ ದೇವರು ಅದು ತನಗೆ ತನ್ನ ನಾಮದ ಮಹಿಮೆಗನುಸಾರವಾಗಿ ತನ್ನ ಪ್ರಭಾವದಕ್ಕೆ ಅನುಸಾರವಾಗಿ ನಿನಗೆ ಕೊಟ್ಟು ಆಶೀರ್ವದಿಸುವವನು ಮಾತ್ರವಲ್ಲದೆ ನಿನ್ನನ್ನು ಸನ್ಮಾನಿಸುವ ದೇವರು ಆಗಿದ್ದಾನೆ. ದೇವವಾಕ್ಯ ಹೇಳ್ತದೆ, ನನ್ನನ್ನು ಸನ್ಮಾನಿಸುವವನನ್ನ ನಾನು ಸನ್ಮಾನಿಸ್ತೇನೆ ಎಂಬುದಾಗಿ. ಪ್ರಿಯರೇ, ಅವತ್ತು ಯೋಸೇಫನು ತನ್ನ ಯೌವನದ ಆ ಜೀವನವನ್ನ ಪೊಟಿಫರನ ಫರೋಹನ ಹೆಂಡತಿಗೆ ಕೊಡದೆ ದೇವರಿಗೆ ಒಪ್ಪಿಸಿಕೊಟ್ಟ. Daniel ನು ಅವನು ಅವನ ಸಮ ಅವನ ಸ್ನೇಹಿತರು ಯಾವುದು ರಾಜನ ಮನೆಯಲ್ಲಿ ಅವತ್ತು ಇರುವಂತ ಔತಣಕ್ಕೆ ಅವರು ತಮ್ಮ ಜೀವಿತವನ್ನು ಕೊಟ್ಟು ಮಲಿನ ಮಾಡಿಕೊಳ್ಳದಂತೆ ಕಾಪಾಡಿಕೊಂಡು ತಮ್ಮ ಜೀವಿತವನ್ನು ಪರಿಶುದ್ಧವಾಗಿ ದೇವರಿಗೆ ಕೊಟ್ಟ ನಿಮಿತ್ತವಾಗಿ ಅವತ್ತು ಯೋಸೇಫನು ಐಗುಪ್ತ ದೇಶದ ಪ್ರಧಾನ ಮಂತ್ರಿಯಾದ Daniel ನು, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಆ ದೇಶದ ಸಂಸ್ಥಾನದಲ್ಲಿ ಮುಖ್ಯ ಸ್ಥಾನಗಳನ್ನು ವಹಿಸಿದವರಾಗಿ ಕಾರ್ಯಭಾರಗಳನ್ನ ನಡೆಸುವವರಾಗಿ ಕಾಣಿಸ್ಕೊಂಡ್ರು. ಅದುವೇ ನಮ್ಮ ದೇವರು ಆ ದೇವರಿಗೆ ಕೊಡುವ ಜೀವನದಿಂದ ನಮ್ಮ ದೇವರು ನಮಗೆ ಕೊಡುವಂತ ಶ್ರೇಷ್ಠವಾದ ಸೌಭಾಗ್ಯ. ಇವತ್ತು ದೇವರಿಗೆ ನಿನ್ನ ಜೀವಿತವನ್ನು ಕೊಡ್ತೀಯ. ಆ ಶೇಬದ ರಾಣಿ ಸೊಲೊಮೋನನ ಅರಸನಿಗೆ ಕೊಟ್ಟಾಗಲೇನೆ ಅವನ ಅಷ್ಟಾಗಿ ಕೊಟ್ಟ ಅನ್ನೋದಾದ್ರೆ, ಇವತ್ತು ದೇವರಿಗೆ ನೀನು ನಿನ್ನ ಜೀವಿತವನ್ನ ನಿನಗಿರುವುದನ್ನ ಕೊಡುವಾಗ, ಸಮರ್ಪಿಸುವಾಗ, ಸಂಪೂರ್ಣವಾಗಿ ಸಮರ್ಪಿಸಿಕೊಂಡು ಜೀವಿಸುವಾಗ ದೇವರು ನಿನ್ನನ್ನ ಅತ್ಯಧಿಕವಾಗಿ ಸನ್ಮಾನಿಸಿ ಆಶೀರ್ವದಿಸಿ ನಡೆಸುವನಾಗಿದ್ದಾನೆ. May God bless you. ದೇವರ ಕರಗಳಲ್ಲಿ ನಿಮ್ಮನ್ನ ಸಮರ್ಪಿಸಿಕೊಳ್ಳು. ದೇವರು ನಿಮ್ಮನ್ನ ಆಶೀರ್ವಾದ ಮಾಡಲಿ. ಆಮೆನ್.